ಜನವರಿ 7ರಂದು ಕಾರದಗಾ ಗ್ರಾಮದಲ್ಲಿ 6ನೇ ಕನ್ನಡ ಸಮಾವೇಶ. ಕನ್ನಡ ಬಳಗದ ಗೌರವಾಧ್ಯಕ್ಷ ರಾಜು ಕಿಚಡೆ ಅವರಿಂದ ಮಾಹಿತಿ. ಹೌದು, ನಿಪ್ಪಾಣಿ ತಾಲೂಕಿನ ಕಾರದಗಾ ಗ್ರಾಮದ ಡಿಎಸ್ ನಾಡ್ಗೆ ಕಾಲೇಜಿನ ಆವರಣದಲ್ಲಿ ಕನ್ನಡ ಬಳಗದ ವತಿಯಿಂದ 6ನೇ ಕನ್ನಡ ಸಮಾವೇಶವನ್ನು ಹಮ್ಮಿಕೊಳ್ಳಲಾಗಿದೆ. ಹಿರಿಯ ಸಾಹಿತಿ ಪತ್ರಕರ್ತ ಡಾಕ್ಟರ್ ಸರ್ಜು ಕಾಟ್ಕರ್ ಸಮಾವೇಶದ ಸರ್ವಾಧ್ಯಕ್ಷತೆ ವಹಿಸಲಿದ್ದಾರೆಂದು ಕನ್ನಡ ಬಳಗದ ಗೌರವಾಧ್ಯಕ್ಷ ರಾಜು ಕಿಚಡೆ ಸುದ್ದಿಗೋಷ್ಠಿಯಲ್ಲಿ ಸತ್ಯಂ ವಾಹಿನಿಗೆ ತಿಳಿಸಿದರು. ಜನವರಿ 7 ರವಿವಾರದಂದು ಬೆಳಗ್ಗೆ 8 ಗಂಟೆಗೆ ಧ್ವಜಾರೋಹಣ, ಭುವನೇಶ್ವರಿ ಪೂಜೆ, ಗ್ರಂಥ ಪೂಜೆ, ಕುಂಭಮೇಳ ಹಾಗೂ ತಾಯಿ ಭುವನೇಶ್ವರಿಯ ಭವ್ಯ ಮೆರವಣಿಗೆ ಗ್ರಾಮದ ಪ್ರಮುಖ ರಸ್ತೆಯಿಂದ ನಡೆಯಲಿದೆ. ಬೆಳಗ್ಗೆ 10:30ಕ್ಕೆ ಸಹಕಾರ ರತ್ನ ಪುರಸ್ಕೃತ ಉತ್ತಮ್ ಪಾಟೀಲ್ ಅವರಿಂದ ಸಭಾಮಂಟಪ ಮತ್ತು ಅಣ್ಣಾಸಾಹೇಬ್ ಹವಲೆ ಅವರಿಂದ ವೇದಿಕೆ ಉದ್ಘಾಟನೆ ಆಗಲಿದೆ. ನಂತರ ಕುಲರತ್ನ ಮುನಿಗಳು, ಸಂಪಾದನಾ ಮಹಾಸ್ವಾಮಿಗಳು, ಭಂಡಾರದ ಒಡೆಯ ದರಿಖಾನ್ ಅಜ್ಜನವರು ಹಾಗೂ ಸಾಧನಾನಂದ ಮಹಾಸ್ವಾಮೀಜಿಗಳ ದಿವ್ಯ ಸಾನ್ನಿಧ್ಯದಲ್ಲಿ ಮಹಿಳಾ ಹಾಗೂ ಮಕ್ಕಳ ಕಲ್ಯಾಣ ಇಲಾಖೆ ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ 6ನೇ ಸಮಾವೇಶಕ್ಕೆ ಚಾಲನೆ ನೀಡಲಿದ್ದಾರೆ. karnataka ಸರ್ಕಾರದ ದೆಹಲಿ ವಿಶೇಷ ಪ್ರತಿನಿಧಿ ಪ್ರಕಾಶ್ hukkeri, ಶಾಸಕ ಗಣೇಶ್ ಹುಕ್ಕೇರಿ, ಶಶಿಕಲಾ ಜೊಲ್ಲೆ, ಸಂಸದ ಅಣ್ಣಾಸಾಹೇಬ್ ಜೊಲ್ಲೆ, ವಿಧಾನ ಪರಿಷತ್ ಸದಸ್ಯ ಚನ್ನರಾಜ್ ಹಟ್ಟಿಹೊಳಿ ಮುಖ್ಯ ಅತಿಥಿಗಳಾಗಿ ಭಾಗವಹಿಸಲಿದ್ದಾರೆ. ಇದೇ ವೇಳೆ ಸ್ವಾಭಿಮಾನಿ ರೈತ ಸಂಘದ ಅಧ್ಯಕ್ಷ ರಾಜು ಶೆಟ್ಟಿ ಅವರಿಗೆ ವಿಶೇಷ ಸನ್ಮಾನ ನಡೆಯಲಿದೆ ಎಂದು ರಾಜು ಕಿಚಡೆ ತಿಳಿಸಿದರು. ಮಧ್ಯಾಹ್ನ 12:30ರಿಂದ ನಾನಾ ವಿಚಾರಗೋಷ್ಠಿಗಳು ನಡೆಯಲಿದ್ದು, 2:30ಕ್ಕೆ ವಿಜಯಪುರದ ಕವಿ ಹಜರತ್ ಅಲಿ ದೇಗಿನಾಳ್ ಅಧ್ಯಕ್ಷತೆಯಲ್ಲಿ ಕವಿಗೋಷ್ಠಿ ನಡೆಯಲಿದೆ. ಸಂಜೆ 5 ಗಂಟೆಗೆ ಚಿಕ್ಕೋಡಿ ಸಂಪಾದನಾ ಸ್ವಾಮಿಗಳ ಸಾನ್ನಿಧ್ಯದಲ್ಲಿ ಕನ್ನಡ ಸಮಾವೇಶದ ಸಮಾರೋಪ ನಡೆಯಲಿದೆ. ಇಳಿ ಹೊತ್ತು 6:30ರಿಂದ ಸಾಂಸ್ಕೃತಿಕ ಕಾರ್ಯಕ್ರಮ, ಹಾಸ್ಯ ಸಂಜೆ ನಡೆಯಲಿದೆ ಎಂದು ಕಿಚಡೆ ತಿಳಿಸಿದ್ರು.
ಪೂಜ್ಯ ಶ್ರೀ ಶ್ರೀ ಮಣಿಪುರ ಸಂಪದಾ ಮಹಾಸ್ವಾಮಿಗಳು, ಪರಮ ಪೂಜ್ಯ ದರಿಖಾನ್ ಅಜ್ಜನವರು, ಪರಮ ಪೂಜ್ಯ ಸದಾನಂದ ಮಹಾರಾಜರ ದಿವ್ಯ ಸಾನ್ನಿಧ್ಯದಲ್ಲಿ ಈ 6ನೇ ಕನ್ನಡ ಸಮಾವೇಶ ನಡೀತಾ ಇದೆ. ಈ ಸಮಾವೇಶದ ಉದ್ಘಾಟಕರಾಗಿ ನಮ್ಮ ಭಾಗದ ಮಹಿಳಾ ಸಚಿವರು ಸೌ ಲಕ್ಷ್ಮೀ ಹೆಬ್ಬಾಳ್ಕರ್, ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಸಚಿವರು, karnataka ಸರ್ಕಾರ ಇವರ ಅಮೃತಹಸ್ತದಿಂದ ನಡೀತಾ ಇದೆ.
ಈ ಕಾರ್ಯಕ್ರಮದ ದೀಪ ಪ್ರಜ್ವಲನೆಯನ್ನ ಸನ್ಮಾನ್ಯ ಶ್ರೀ ಪ್ರಕಾಶ್ ಬಾಬಣ್ಣ ಹುಕ್ಕಿರೆ, ಸೌ ಮತ್ತು ಶ್ರೀ ಸುಭಾಷ್ ಸದಾಶಿವ ಕರಡೆ ದಂಪತಿಗಳ ಹಸ್ತೆ ನಡೀತಾ ಇದೆ. ಗ್ರಂಥ ಪೂಜೆ ಸೌ ಮತ್ತು ಶ್ರೀ ಅಮೋಲ್ ಬಾಬಾ ಸಾಹೇಬ್ ಹಂಡೆ ದಂಪತಿಗಳಿಂದ ನಡೀತಾ ಇದೆ. ಕುಂಭಮೇಳಕ್ಕೆ ಚಾಲನೆ ಸೌ ಮತ್ತು ಶ್ರೀ ರಾಹುಲ್ ಸಂಜಯ್ ರತ್ನಾಕರ್, ಗ್ರಾಮ ಪಂಚಾಯತ್ ಸದಸ್ಯರು, ಇವರ ಅಮೃತ ಹಸ್ತದಿಂದ ನಡೀತಾ ಇದೆ. ಮೆರವಣಿಗೆಗೆ ಚಾಲನೆ ಶ್ರೀ ಮಿಲಿಂದ್ ಆತ್ಮಾರಾಮ್ ಬುಡಿಕೆ.
ಮತ್ತು ಮಕ್ಕಳ ಅಭಿವೃದ್ಧಿ ಸಚಿವರಾಗಿರ್ತಕ್ಕಂಥ ಶ್ರೀ ಸೌಭಾಗ್ಯವತಿ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಉದ್ಘಾಟಿಸಲಿದ್ದಾರೆ. ವಿಶೇಷವಾಗಿ ಅಂತಂದ್ರೆ ಇದಕ್ಕೆ ನಮಗೆ ಏನು ಸರ್ವಾಧ್ಯಕ್ಷರ ಲಭಿಸಿದ್ದಾರೆ. ಸರ್ವಾಧ್ಯಕ್ಷರು ಅಂತಂದ್ರೆ 85 ಗ್ರಂಥಗಳನ್ನ ಬರೆದಿರ್ತಕ್ಕ
ಗೋಷ್ಠಿಗಳನ್ನು ಹಮ್ಮಿಕೊಳ್ಳಲಾಗಿದೆ. ಆ ಒಂದು ವಿಚಾರಗೋಷ್ಠಿಯಲ್ಲಿ ಹೊಂಬಯ್ಯ ಹೊನ್ನಲಗೆರೆ ಬೆಡ್ಕ್ಯಾಳ್ ಇವರು ಗಡಿಭಾಗದಲ್ಲಿ ಚಿಂಚಣಿ ಶ್ರೀಗಳ ಕನ್ನಡ ಕೈಗಿದ್ದಾರೆ. ಈ ಒಂದು ಕವಿಗೋಷ್ಠಿಗೆ ಅಧ್ಯಕ್ಷರಾಗಿ ಶ್ರೀ ಹಜರತ್ ಅಲಿ ದೇಗಿನಾಳ್ ಸಾಹಿತಿಗಳು ಇವರು ಆಗಮಿಸಲಿದ್ದಾರೆ. ಅವರು ತಮ್ಮ
ಸುದ್ದಿಗೋಷ್ಠಿಯಲ್ಲಿ ಸಂಜಯ್ ಗಾವಡೆ, ಬಾಳು ನವನಾಳೆ, ಶಕುಂತಲಾ ಕಮತೆ, ಮಾಣಿಕ್ ಚಂದಗಡೆ, ಕಿರಣ್ ಸದಲ್ಗೆ, ಗ್ರಾಮ ಪಂಚಾಯಿತಿ ಉಪಾಧ್ಯಕ್ಷ ನಿವದೂತ್ ಧನ್ಗರ್, ಸುಭಾಷ್ ಠಕಾನೆ, ಮಹಾದೇವ್ ಡಾಂಗೆ, ಪಾಂಡುರಂಗ ವಡ್ಡರ್, ಅನಿಲ್ ಯಮಗೆ, ಬಾಹುಬಲಿ ನರ್ವಾಡೆ, ಅಭಿಜಿತ್ ದೇಸಾಯಿ, ನಿವೇದಿತಾ ಮಾಣೆ, ಮಂಗಲ್ ಡಾಂಗೆ, ಸ್ವಾತಿ ಕಾಂಬಳೆ, ಬಾಳವ ದಳವಾಯಿ, ಸಂಜಯ್ ನೇಚೆ ಸೇರಿದಂತೆ ಕನ್ನಡ ಬಳಗದ ಸದಸ್ಯರು ಉಪಸ್ಥಿತರಿದ್ದರು. ಮಹಾವೀರ್ ಚಿಂಚನೆ, ಸತ್ಯಂ ನ್ಯೂಸ್, ನಿಪ್ಪಾಣಿ.
ವೀಕ್ಷಕರೇ, ನಮ್ಮ ಸತ್ಯಂ ವಾಹಿನಿಯ ಪ್ರತಿದಿನದ ಅಪ್ಡೇಟ್ ಮಾಹಿತಿಯನ್ನ ತಿಳಿದುಕೊಳ್ಳಲು satyamtv Kannada ಯೂಟ್ಯೂಬ್ಗೆ ಸಬ್ಸ್ಕ್ರೈಬ್ ಹಾಕಿ ಹಾಗೂ ಬೆಲ್ ಐಕಾನ್ ಅನ್ನು ಕ್ಲಿಕ್ ಮಾಡಿ.